ಗಂಗಾ ನದಿಯ ದಂಡೆ, ಧೋಬಿ ಘಾಟ್. ಧೋಬಿಯೊಬ್ಬ ಕತ್ತೆಯ ಮೇಲೆ ಬಟ್ಟೆಗಳನ್ನು ಹೇರಿಕೊಂಡು ಬಟ್ಟೆ ತೊಳೆಯುವುದಕ್ಕೆಂದು ಅಲ್ಲಿಗೆ ಬರುತ್ತಾನೆ. ನಿತ್ಯದಲ್ಲೂ ತಾನು ಬಟ್ಟೆ ತೊಳೆಯುತ್ತಿದ್ದ ಕಲ್ಲಿನ ಬಳಿ ಆತ ಬರುತ್ತಾನೆ. ಆತ ಬಟ್ಟೆ ತೊಳೆಯುವ ಕಲ್ಲಿನ ಮೇಲೆ ಸಾಧುಗಳೊಬ್ಬರು ಧ್ಯಾನಸ್ಥರಾಗಿ ಕುಳಿತುಕೊಂಡಿದ್ದಾರೆ. ಸಾಧುಗಳ ಧ್ಯಾನಕ್ಕೆ ಭಂಗವನ್ನುಂಟು ಮಾಡಬಾರದು ಎಂಬ ಉದ್ದೇಶದಿಂದ ಆತ ಒಂದಷ್ಟು ಹೊತ್ತು ಕಾದುಕೊಂಡಿರುತ್ತಾನೆ. ಕಾಲು ಮುಕ್ಕಾಲು ಗಂಟೆ ಕಳೆದು ಹೋದರೂ ಸಾಧುಗಳ ಧ್ಯಾನ ಮುಗಿಯಲಿಲ್ಲ. ನಿಧಾನವಾಗಿ ಹೊತ್ತು ಮೇಲೇರತೊಡಗುತ್ತದೆ, ನಿಧಾನವಾಗಿ ಹೊತ್ತು ಮೇಲೇರತೊಡಗುತ್ತದೆ, ಬಿಸಿಲು ಹೆಚ್ಚತೊಡಗುತ್ತದೆ. ಧೋಬಿಗೆ ಸಾಧುಗಳನ್ನು ಧ್ಯಾನದಿಂದ ಎಚ್ಚರಿಸುವುದು ಅನಿವಾರ್ಯವೆನಿಸತೊಡಗಿತು. ಆತ ಅತ್ಯಂತ ನಮ್ರ ವಿನಮ್ರನಾಗಿ ಸಾಧುಗಳ ಬಳಿ ಬಂದು, ಸಾಧು ಮಹಾರಾಜ್, ತಾವು ಕುಳಿತುಕೊಂಡ ಕಲ್ಲಿನ ಮೇಲೆ ನಿತ್ಯದಲ್ಲೂ ನಾನು ಬಟ್ಟೆ ತೊಳೆಯುತ್ತಿದ್ದೆ. ತಾವು ನಾನು ಬಟ್ಟೆ ತೊಳೆಯುವ ಕಲ್ಲಿನ ಮೇಲೆ ಧ್ಯಾನಕ್ಕೆ ಕುಳಿತುಕೊಂಡಿದ್ದೀರಿ. ನನ್ನಿಂದಾಗಿ ತಮ್ಮ ಧ್ಯಾನಕ್ಕೆ ತೊಂದರೆಯಾಗಬಾರದೆಂಬ ಉದ್ದೇಶದಿಂದ ನಾನು ಇದುವರೆಗೆ ಕಾದುಕೊಂಡಿದ್ದೇನೆ. ತಾವು ದಯವಿಟ್ಟು ಸ್ವಲ್ಪ ಆಚೆ ಸರಿದು ಈ ಕಲ್ಲನ್ನು ನನಗೆ ತೆರವು ಮಾಡಿಕೊಟ್ಟರೆ ನಾನು ಬಟ್ಟೆಗಳನ್ನು ತೊಳೆದುಕೊಳ್ಳುತ್ತೇನೆ ಎಂದು ವಿನಂತಿಸಿಕೊಳ್ಳುತ್ತಾನೆ. ಸಾಧುಗಳು ಧ್ಯಾನ ಮುದ್ರೆಯಿಂದ ಹೊರಬಂದಾಗಿತ್ತು. ಅವರು ದೋಭಿಯ ಮಾತುಗಳನ್ನು ಕೇಳಿಸಿಕೊಂಡರೂ ದೋಭಿಯ ಮಾತುಗಳಿಗೆ ಸ್ಪಂದಿಸುವ ಸೌಜನ್ಯವನ್ನು ತೋರಲಿಲ್ಲ. ಅವರು ತಮಗೇನೂ ಕೇಳಿಸಿಯೇ ಇಲ್ಲವೆಂಬಂತೆ ಪಟ್ಟಾಗಿ ಅಲ್ಲಿಯೇ ಕುಳಿತುಕೊಂಡು ಬಿಟ್ಟರು. ದೋಭಿ ಮತ್ತೆ ಮತ್ತೆ ವಿನಂತಿಸಿಕೊಂಡ. ಆದರೆ ಸಾಧುಗಳು ಸುಮ್ಮನೆ ಹಾಗೆ ಕುಳಿತುಕೊಂಡಿದ್ದರು. ಅಷ್ಟೆಲ್ಲ ವಿನಂತಿಸಿಕೊಂಡರೂ ಸಾಧುಗಳ ನಕಾರಾತ್ಮಕ ಮತ್ತು ಅಸಹಕಾರಾತ್ಮಕ ವರ್ತನೆಯನ್ನು ಕಂಡು ದೋಬಿಗೆ ರೋಸಿ ಹೋಯಿತು. ದೋಭಿ ಮತ್ತೆ ಮತ್ತೆ ವಿನಂತಿಸಿಕೊಂಡರೂ ಸಾಧುಗಳು ಕಮಕ್ ಕಿಮಕ್ ಎನ್ನದೆ ಹಾಗೆಯೇ ಕುಳಿತುಕೊಂಡದ್ದನ್ನು ಕಂಡು ದೋಬಿಯ ಸಹನೆಯ ಕಟ್ಟೆ ಒಡೆಯಿತು. ಆತ ತಾಳ್ಮೆ ಕಳೆದುಕೊಂಡ. ಆತ ಸಾಧುಗಳನ್ನು ಬಲವಂತವಾಗಿ ಕೈ ಹಿಡಿದು ಅಲ್ಲಿಂದ ಎದ್ದೇಳಿಸುವುದಕ್ಕೆ ಮುಂದಾದ. ದೋಭಿಯ ಕೈ ಮೈಗೆ ತಗುಲುತ್ತಲೇ ಸಾಧುಗಳು ಉಗ್ರವಾದರು. ಅವರು ಕೆಂಡಾಮಂಡಲವಾದರು.
ತಮ್ಮ ಕೈ ಹಿಡಿದು ಎದ್ದೇಳಿಸಲು ಬಂದಿದ್ದ ದೋಭಿಯನ್ನು ಅವರು ಬಲವಾಗಿ ತಳ್ಳಿಬಿಟ್ಟರು. ಸಾಧುಗಳು ತಳ್ಳಿದ ರಭಸಕ್ಕೆ ದೋಭಿಯಾತ ಆಯತಪ್ಪಿ ಬಿದ್ದು ಬಿಟ್ಟ. ಆತನ ಮೈಕೈಗೆ ಪೆಟ್ಟಾಯಿತು. ಆಗ ಆತನ ಕೋಪತಾಪಗಳು ಸೀಮೋಲ್ಲಂಘನ ಮಾಡಿದವು. ಆತ ಸಾಧುಗಳಿಂದ ಇಂಥೊಂದು ತಳ್ಳಾಟದ ವರ್ತನೆಯನ್ನು ನಿರೀಕ್ಷಿಸಿರಲಿಲ್ಲ. ಆತನಿಗೆ ಅದುವರೆಗೆ ಸಾಧುವಿನಲ್ಲಿದ್ದ ಭಯಭಕ್ತಿಗಳು ಮಾಯವಾದವು. ಸಾಧು ವೇಷದಲ್ಲಿರುವ ಈ ಗಿರಾಕಿ ಸಾಮೋಪಾಯಕ್ಕೆ ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ ಎಂದು ಅರಿತ ಆತ ಶಠಂ ಪ್ರತಿ ಶಾಠ್ಯಂ ಪ್ರಯೋಗಕ್ಕೆ ಸಿದ್ಧನಾದ. ಶಿಷ್ಟಂ ಪ್ರತಿ ಶಿಷ್ಟಂ, ಶಟಂ ಪ್ರತಿ ಶಾಠ್ಯಂ. ಇದು ನಮಗೆ ನೀತಿಶಾಸ್ತ್ರ ಹೇಳುವ ಪಾಠ. ದೋಭಿಯಾತ ಸಾಧುವನ್ನು ಹಿಡಿದು ತಳ್ಳಾಡತೊಡಗಿದ. ಸಾಧುಗಳು ಕೂಡ ಕಚ್ಚೆ ಕಟ್ಟಿಕೊಂಡು ಧೋಬಿಯೊಂದಿಗೆ ಹಣಾಹಣಿಗೆ ಸಿದ್ಧವಾದರು. ಪರಸ್ಪರ ಇಬ್ಬರು ಒಬ್ಬರ ಮೇಲೊಬ್ಬರೆಗಿದರು, ಇಬ್ಬರು ಒಬ್ಬರ ಮೇಲೊಬ್ಬರು ಎರಗಿದರು, ಒಬ್ಬರನ್ನೊಬ್ಬರು ಕೈ ಹಿಡಿದು ಎಳೆದಾಡಿದರು, ಒಬ್ಬರನ್ನೊಬ್ಬರು ತಳ್ಳಿದರು, ನೂಕಿದರು, ಒಬ್ಬರೊಬ್ಬರಿಗೆ ಗುದ್ದಿದರು. ಈ ಮಲ್ಲ ಯುದ್ಧ ಶುರುವಾಯಿತು ಇಬ್ಬರ ಮಧ್ಯದಲ್ಲಿ. ದೋಭಿಯದು ಕಷ್ಟಪಟ್ಟು ದುಡಿದ ಶರೀರ, ಆತ ಕಟ್ಟು ಮಸ್ತಾಗಿದ್ದ. ಆತನ ರಟ್ಟೆಗಳು ಬಲಿಷ್ಠವಾಗಿದ್ದವು. ಆತನ ಬಾಹುಬಲದ ಮುಂದೆ ಸಾಧುಗಳ ಶಕ್ತಿ ಕ್ಷೀಣಿಸತೊಡಗಿತು. ಅವರು ದುರ್ಬಲರಾಗತೊಡಗಿದರು. ಪರಸ್ಪರರಲ್ಲಿ ನಡೆದ ಗುತ್ತಂ ಗುತ್ತಾದಲ್ಲಿ ದೋಭಿಯಾತ ಸಾಧುಗಳನ್ನು ಕೆಳಗೆ ತಳ್ಳಿ ಅವರ ಎದೆ ಮೇಲೆ ಕುಳಿತುಕೊಂಡು ಗುದ್ದತೊಡಗಿದ. ದೋಭಿಯ ಕೆಳಗೆ ಸಿಕ್ಕು ಒದ್ದಾಡುತ್ತಿದ್ದ ಸಾಧುಗಳು ದೋಭಿಯ ಹಿಡಿತದಿಂದ ಹೊರಬರಲು ಪ್ರಯತ್ನಿಸಿದರು. ಆದರದು ಸಾಧ್ಯವಾಗಲಿಲ್ಲ. ಪಟ್ಟು ಗಟ್ಟಿಯಾಗಿತ್ತು. ಸಾಧುಗಳು ಕೆಳಗೆ ಬಿದ್ದು ವಿಲವಿಲ ಎನ್ನತೊಡಗಿದರು. ಆಗ ಸಾಧುಗಳಿಗೆ ಭಗವಂತನ ನೆನಪಾಯಿತು. ಅವರು ಭಗವಂತನಿಗೆ ಮೊರೆ ಹೋಗುತ್ತಾರೆ. ಹೇ ಭಗವಂತ, ಏನಿದು ಅನ್ಯಾಯ? ನಾನು ನಿನ್ನ ಪರಮಭಕ್ತ. ನಿತ್ಯದಲ್ಲೂ ನಾನು ಅಷ್ಟೊಂದು ಶ್ರದ್ಧಾಭಕ್ತಿಯಿಂದ ನಿನ್ನನ್ನು ಪೂಜಿಸಿಕೊಂಡಿದ್ದೇನೆ. ಅನುಕ್ಷಣವೂ ನಿನ್ನ ಸ್ಮರಣೆ ಮಾಡಿಕೊಂಡಿರುತ್ತೇನೆ. ಸದ್ಯ ಕಷ್ಟದಲ್ಲಿ ಸಿಕ್ಕಾಕಿಕೊಂಡಿರುವ ನಿನ್ನ ಭಕ್ತನನ್ನು ನೀನು ಕಾಪಾಡಲಾರೆಯಾ? ಈ ದೋಬಿ ನನ್ನನ್ನು ಕೆಳಕ್ಕೆ ಬೀಳಿಸಿ ಹೊಡೆಯುತ್ತಿದ್ದಾನೆ, ಗುದ್ದುತ್ತಿದ್ದಾನೆ. ಈ ದೋಭಿಯ ಏಟುಗಳಿಂದ ನನ್ನನ್ನು ಬಚಾವು ಮಾಡಲಾರೆಯಾ? ನಿನಗೆ ನನ್ನ ಮೇಲೆ ದಯೆ ಇಲ್ಲವೇ? ದೇವರೇ, ನೀನು ನನ್ನ ಸಹಾಯಕ್ಕೆ ಬರಬಾರದೆ?
ಎಂದು ಸಾಧುಗಳು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಸಾಧುಗಳ ಮೊರೆಯನ್ನು ಕೇಳಿಸಿಕೊಂಡ ದೇವರು ಅವರ ಎದುರಿನಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ತಮ್ಮ ಮೊರೆ ಕೇಳಿ ದೇವರು ಬಂದೇ ಬಿಟ್ಟ ಎಂದು ಸಾಧುಗಳಿಗೆ ಖುಷಿಯಾಗುತ್ತದೆ. ಇನ್ನೇನು ತಮಗೆ ಮುಕ್ತಿ, ದೋಬಿಗೆ ಶಾಸ್ತಿ ಆಗುತ್ತದೆ ಎಂದು ಅವರು ಸಂತೋಷಪಟ್ಟುಕೊಳ್ಳುತ್ತಾರೆ. ಸಾಧುಗಳ ಎದುರಿನಲ್ಲಿ ಪ್ರತ್ಯಕ್ಷನಾದ ದೇವರು ಸಾಧುಗಳ ಬಿಡುಗಡೆಯ ಕಾರ್ಯಾಚರಣೆಗೆ ಮುಂದಾಗದೆ ಸುಮ್ಮನೆ ತಟಸ್ಥನಾಗಿ ನಿಂತುಕೊಂಡು ಬಿಡುತ್ತಾನೆ. ದೇವರು ಕಣ್ಣಗಲಿಸಿಕೊಂಡು ಒಮ್ಮೆ ಸಾಧುವನ್ನು ಇನ್ನೊಮ್ಮೆ ದೋಭಿಯನ್ನು ನೋಡುತ್ತಾ ನಿಂತುಕೊಂಡಿದ್ದಾನೆ. ಸಾಧುವಿಗೆ ಆಶ್ಚರ್ಯವಾಯಿತು. ತನ್ನ ಪ್ರಾರ್ಥನೆಗೆ ಓಗೊಟ್ಟು ದೇವರೇನೋ ಇಲ್ಲಿಯವರೆಗೆ ಬಂದಿದ್ದಾನೆ, ಆದರೆ ಆತ ತನ್ನತ್ತ ಸಹಾಯ ಹಸ್ತವನ್ನು ಮಾತ್ರ ಚಾಚುತ್ತಿಲ್ಲ, ತಟಸ್ಥನಾಗಿ ನಿಂತುಕೊಂಡಿದ್ದಾನೆ. ಏನು ಮಾಡೋದು? ಸಾಧುವಿಗೆ ತಡೆದುಕೊಳ್ಳಲಾಗಲಿಲ್ಲ. ಆತ ದೇವರನ್ನು ಕೇಳಿಯೇ ಬಿಟ್ಟ. ಇದೇನು ದೇವ, ಹೀಗೇಕೆ ತಟಸ್ಥನಾಗಿ ನಿಂತುಕೊಂಡಿರುವೆ? ನಿನ್ನ ಪರಮಭಕ್ತನಾದ ಈ ಸಾಧುವನ್ನು ಈ ಧೋಬಿಯ ಹಿಡಿತದಿಂದ ಬಿಡಿಸಲಾರೆಯಾ? ನನಗೆ ಸಹಾಯ ಮಾಡಲಾರೆಯಾ ಎಂದು. ಆಗ ದೇವರು ಹೇಳುತ್ತಾನೆ, ಅಯ್ಯ ಮಹಾನುಭಾವ, ನಾನೇನೋ ನಿನ್ನನ್ನು ಧೋಬಿಯ ಹಿಡಿತದಿಂದ ಬಿಡಿಸಬೇಕು, ನಿನ್ನನ್ನು ಅವನಿಂದ ಕಾಪಾಡಬೇಕು ಎಂದು ಅವಸರದಿಂದ ಧಾವಿಸಿ ಬಂದೆ. ಆದರೆ ಇಲ್ಲಿ ಬಂದಾದ ಮೇಲೆ ನನಗೆ ನಿಮ್ಮಿಬ್ಬರಲ್ಲಿ ಸಾಧು ಯಾರು, ಸಾಧು ಯಾರು, ದೋಭಿ ಯಾರು, ಸಾಧು ಯಾರು, ದೋಭಿ ಯಾರು ಎಂಬುದನ್ನು ಗುರುತಿಸುವುದಕ್ಕೆ ಆಗುತ್ತಿಲ್ಲ. ದೋಭಿ ಕೌನ್ ಅವ್ರ ಸಾಧು ಕೌನ್, ಸಾಧು ಯಾರು, ದೋಭಿ ಯಾರು, ದೋಭಿ ಕೌನ್ ಅವ್ರ ಸಾಧು ಕೌನ್ ಗೊತ್ತಾಗುತ್ತಿಲ್ಲ. ಈಗೇನು ಮಾಡುವುದು? ಸ್ವತಃ ನಾನೇ ಗಲಿಬಿಲಿಗೆ ಒಳಗಾಗಿದ್ದೇನೆ ಎಂದು ಹೇಳುತ್ತಾ ದೇವರು ತನ್ನ ಅಸಹಾಯಕತೆಯನ್ನು ಪ್ರದರ್ಶಿಸುತ್ತಾ ಅಲ್ಲಿಂದ ಅಂತರ್ಧಾನನಾಗುತ್ತಾನೆ. ದೇವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಲೇ ಸಾಧುವಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ತನಗದೇನು ಮಂಕು ಕವಿಯಿತೋ ಏನೋ, ತಾನು ಅದೇಕೆ ಹಾಗೆ ಆಡಿದೆ, ಹಠ ಮಾಡಿದೆ, ದೋಭಿಯ ಜೊತೆಯಲ್ಲಿ ಗುದ್ದಾಟಕ್ಕಿಳಿದದ್ದು ನನ್ನ ತಪ್ಪು, ದೋಭಿಯ ಸಾತ್ವಿಕ ಮನವಿಗೆ ಸ್ಪಂದಿಸದ ತಾನೆಂಥ ಸಾಧು, ದೋಭಿಯ ಜೊತೆ ಗುದ್ದಾಟಕ್ಕೆ ಇಳಿದ ತಾನೆಂಥ ಸಾಧು. ದೇವರು ಹೇಳಿದ್ದು ಸರಿಯಾಗಿಯೇ ಇದೆ. ದೇವರಿಗೆ ಕನ್ಫ್ಯೂಷನ್ ಆಗುವುದು ಸಹಜ. ದೋಭಿ ಕೌನ್ ಅವ್ರ ಸಾಧು ಕೌನ್. ತನ್ನಿಂದ ಅಚಾತುರ್ಯ ಜರುಗಿ ಹೋಯಿತು.
ಬರೀ ದೋಭಿಯ ಕಣ್ಣುಗಳಲ್ಲಿ ಮಾತ್ರ ಅಲ್ಲ, ದೇವರ ಕಣ್ಣುಗಳಲ್ಲಿ ಕೂಡ ನಾನು ಬಿದ್ದು ಹೋದೆ. ಸಾಧುಗಳು ಆತ್ಮಗ್ಲಾನಿಗೆ ಒಳಗಾಗುತ್ತಾರೆ. ಲಜ್ಜಿತರಾದ ಅವರು ದೋಭಿಯನ್ನುದ್ದೇಶಿಸಿ, ಅಯ್ಯ ಸ್ನೇಹಿತ, ನಿನ್ನ ಕಾಯಕಕ್ಕೆ ಅಡ್ಡಿಯನ್ನುಂಟು ಮಾಡಿದ ನನ್ನನ್ನು ಕ್ಷಮಿಸು. ನಾನು ಔಚಿತ್ಯವನ್ನು ಮೀರಿ ವರ್ತಿಸಿದೆ. ನೀನು ನನಗೆ ತಕ್ಕ ಪಾಠ ಕಲಿಸಿದೆ ಎಂದು ಆತನಲ್ಲಿ ಕ್ಷಮೆ ಕೇಳಿ ಮುಖ ಕೆಳಗೆ ಮಾಡಿಕೊಂಡು ಅವರು ಅಲ್ಲಿಂದ ನಿರ್ಗಮಿಸುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತೀಯ ನೆಲದಲ್ಲಿ ಸಾಧು ಸನ್ಯಾಸಿ ಸಂತರನ್ನು ಸಂಯಮಧನರೆಂದು ಕರೆಯುತ್ತಾರೆ, ಹಾಗೆಂದು ಭಾವಿಸುತ್ತಾರೆ. ಸ್ವತಃ ಸಾಧು ಸನ್ಯಾಸಿಗಳೇ ತಾಳ್ಮೆ ಕಳೆದುಕೊಂಡರೆ ತುಂಬ ಕಷ್ಟವಾಗುತ್ತದೆ. ಸಾಧು ಸನ್ಯಾಸಿಗಳು ತಳ್ಳಾಟ ನೂಕಾಟಗಳಿಂದ, ಮುದ್ದಾಟ ಗುದ್ದಾಟಗಳಿಂದ ದೂರವನ್ನು ಕಾಯ್ದುಕೊಳ್ಳುವುದು ಒಳ್ಳೆಯದು. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಅಕ್ರೋಧ ತಪಸಃ ಎಂಬ ಘೋಷವಾಕ್ಯವೊಂದು ಚಲಾವಣೆಯಲ್ಲಿದೆ. ತಪಸ್ವಿಗಳು ಕ್ರೋಧವನ್ನು ಜಯಿಸಿಕೊಂಡಿರಬೇಕು. ಮಾತು ಮಾತಿಗೂ ಜಗಳ ಕಾಯುವವರೆಲ್ಲ ಮಹಾತ್ಮರಾಗುವುದಿಲ್ಲ. ಕವಿ ಶೂದ್ರಕನ ಮೃಚ್ಛಕಟಿಕ ನಾಟಕದಲ್ಲಿ ಒಂದು ಮಾತಿದೆ. ಶಿರೋಮುಂಡಿತಂ ತುಂಡಂ ಮುಂಡಿತಂ ಚಿತ್ತಂ ನ ಮುಂಡಿತಂ ಕಿಂ ಮುಂಡಿತಂ. ಶಿರೋಮುಂಡಿತಂ ತುಂಡಂ ಮುಂಡಿತಂ ಚಿತ್ತಂ ನ ಮುಂಡಿತಂ ಕಿಂ ಮುಂಡಿತಂ. ಮಂಡೆ ಬೋಳಾದರೇನು, ಗಡ್ಡ ಮೀಸೆ ಇಲ್ಲವಾದರೇನು, ಮನಬೋಳಾಗದನ್ನಕ್ಕ.